ಒಂದ್ ಗಾಡಿಗಳು ಸಿಲಿಂಡರ್ ಊರಲ್ಲಿಂದ ಹೋಗಿ ಹೊತ್ಕೊಂಬರ್ಬೇಕಾಗಿತ್ತು. ಸಿಲಿಂಡರ್ ಬರ್ತಿರ್ಲಿಲ್ಲ ಇಲ್ಲಿಗೆ. ಒಂದು ಏನು ಇವಾಗ ಸಾಮಾನ್ಯರು ಬರಲ್ಲ, ರೋಡ್ ಚೆನ್ನಾಗಿಲ್ಲ ಅಂತ. ಒಂದ್ ಈರುಳ್ಳಿ ತಗೊಂಬರಕ್ಕೂ ರೋಡ್ಗೆ ಹೋಗ್ಬೇಕಾಗಿತ್ತು ನಾವು. ಅಲ್ಲಿಂದ ಎತ್ಕೊಂಬರ್ಬೇಕಾಗಿತ್ತು ಇಲ್ಲಿಗೆ. ಒಬ್ರು ಬರ್ತಿರ್ಲಿಲ್ಲ.
ಮಣ್ಣು ರಸ್ತೆ ಇತ್ತು, ಆಮೇಲೆ ಇವಾಗ ಕಾಂಕ್ರೀಟ್ ರಸ್ತೆ ಆಗೈತೆ.
ಯಾವುದೇ MLAಗಳು ಬಂದ್ರು ಇಲ್ಲಿ, ಯಾವುದೇ ಲೀಡರ್ಗಳು ಬಂದ್ರು ಇಲ್ಲಿ ಒಂದು ಕೆಲಸನೂ ಅಭಿವೃದ್ಧಿ ಮಾಡಿರಲಿಲ್ಲ.
Okay, okay, I'm rolling, I'm riding, I'm flexing while driving. Okay, okay, okay. Okay, okay, I'm rolling, I'm riding, I'm flexing while driving. Okay, okay, okay.
ಬಸ್ಗೆ ಅಂದ್ರೆ ಇದು ಎಲ್ಲಾ ರೊಚ್ಚು ಖಾಲಿಯ ಒಂದು ಬಸ್ ಬರ್ತಿರ್ಲಿಲ್ಲ. ಒಂದ್ ಗಾಡಿಗಳು ಸಿಲಿಂಡರ್ ಊರಲ್ಲಿಂದ ಹೋಗಿ ಹೊತ್ಕೊಂಬರ್ಬೇಕಾಗಿತ್ತು. ಸಿಲಿಂಡರ್ ಬರ್ತಿರ್ಲಿಲ್ಲ ಇಲ್ಲಿಗೆ. ಒಂದು ಏನು ಇವಾಗ ಸಾಮಾನ್ಯರು ಬರಲ್ಲ, ರೋಡ್ ಚೆನ್ನಾಗಿಲ್ಲ ಅಂತ. ಒಂದ್ ಈರುಳ್ಳಿ ತಗೊಂಬರಕ್ಕೂ ರೋಡ್ಗೆ ಹೋಗ್ಬೇಕಾಗಿತ್ತು ನಾವು. ಅಲ್ಲಿಂದ ಎತ್ಕೊಂಬರ್ಬೇಕಾಗಿತ್ತು ಇಲ್ಲಿಗೆ. ಒಬ್ರು ಬರ್ತಿರ್ಲಿಲ್ಲ, ರೋಡ್ ಚೆನ್ನಾಗಿಲ್ಲ ಅಂತ. ರಾತ್ರಿ ಹೊತ್ತು ಮಕ್ಳು ಮರಿ ಗಾಡಿಲಿ ಓಡಾಡಕ್ಕೂ ಭಯ ಪಡೋ.
ಮುಂಚೆ ರಸ್ತೆನೇ ಇರ್ಲಿಲ್ಲ ಅಣ್ಣ. ಈ ತುಂಬಾ ರೊಚ್ಚು, ಮಳೆ ಬಂದ್ರೆ ಓಡಾಡಕ್ಕೆ ಆಯ್ತಿರ್ಲಿಲ್ಲ. ಹೆಂಗೋ MLA Srinivas ಅಣ್ಣರಿಂದ, ವೀರ್ ಮರೇಗೌಡ್ರು, CM ಗೌಡ್ರಿಂದ ನಮ್ ಕಾಲೋನಿಗೆ ರಸ್ತೆ ಬಂದ ದೆಸೆಯಿಂದ ವ್ಯಾಪಾರದವ್ರು ಬರ್ತಾರೆ, ಸಿಲಿಂಡರ್ ಅವರು ಬರ್ತಾರೆ. ಅಷ್ಟು ಪರವಾಗಿಲ್ಲ ಅಣ್ಣ, ಇಂಪ್ರೂವ್ ಆಗೈತೆ ನಮ್ ಕಾಲೋನಿ. MLA Srinivas ಅಣ್ಣರಿಂದ ನಮ್ಗ್ ಪರವಾಗಿಲ್ಲ, ಒಂಚೂರು ಇಂಪ್ರೂವ್ ಆಗೈತೆ. ಮೊದ್ಲಿಂದ ರಸ್ತೆನೇ ಇರ್ಲಿಲ್ಲ. ಗಿಡದಲ್ಲಿ, ದಾರಿಲಿ, ಸೆತ್ತೆಲಿ ಎಲ್ಲ ಓಡಾಡ್ಬೇಕಾಗಿತ್ತು. ಇವಾಗ MLA Srinivas ಅಣ್ಣ ರೋಡ್ ಮಾಡಿದ ದೆಸೆಯಿಂದ ನಮ್ ಕಾಲೋನಿ ಅಷ್ಟು ಇಂಪ್ರೂವ್ ಆಗೈತೆ.
ಸಪೋರ್ಟ್ ಸೋಲದೇವನಹಳ್ಳಿಯಿಂದ ಇರುತ್ತೆ ಸರ್.
ಖಂಡಿತ ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಹಿಡಿದು Nelamangala ತಾಲೂಕಿನಾದ್ಯಂತ ಯಾವುದೇ ಕಾರಣಕ್ಕೂ ಅವ್ರನ್ನ ಸೋಲ್ಸೋಂಥ ವ್ಯಕ್ತಿ ನಿಲ್ಲೂ ಬರೋದು ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಹರಿಕಾರ ಅಂತಾನೆ ಹೆಮ್ಮೆ ಪಡ್ತೀವಿ ನಾವು. ಕೆಲಸ ಕಾರ್ಯ ಅತಿ ಹೆಚ್ಚಿನದಾಗಿ ಯಾವುದೇ ಒಂದು ಕಾಂಕ್ರೀಟ್ ರಸ್ತೆ ಇರ್ಬೋದು, ಯಾವುದೇ ಒಂದು ಮೂಲೆ ಹಳ್ಳಿಯಿಂದ ಹಿಡಿದು ಪ್ರತಿಯೊಂದು ತಾಲೂಕಿನಾದ್ಯಂತ ಕೆಲಸ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಸೋಲ್ಸೋ ವ್ಯಕ್ತಿ Nelamangala ತಾಲೂಕಿನಲ್ಲಿ ಬರಲ್ಲ.
ಸರ್, ಈಗ ಶಾಸಕರ ಬಗ್ಗೆ ಒಂದು ಆರೋಪ ಇದೆ.
ಹೇಳಿ.
ಏನ್ ಆರೋಪ ಅಂದ್ರೆ, ಸುಮ್ಮನೆ ಗುದ್ಲಿ ಪೂಜೆ ಮಾಡತ್ತಾರ್ರಿ, ಯಾವ ಕೆಲಸ ನಡೆಯಲ್ಲ.
ಖಂಡಿತ ಇದಕ್ಕೆ ನಾವು ಪ್ರೂಫ್ ಸಮೇತ ಕೊಡ್ತೀವಿ, ಕರ್ಸಿ ಅವ್ರನ್ನ. ನಾವು ಕೆಲಸ ಕಾರ್ಯ ಮಾಡಿರೋದನ್ನ ಈಗ ನಮ್ಮ ಬಾಣಸವಾಡಿ, ನಮ್ಮ ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ರೀಸೆಂಟಲ್ಲಿ ಆಗಿರೋದು ಬಾಣಸವಾಡಿ ರೋಡ್ನ ಇಲ್ಲಿವರೆಗೂ ಯಾವ ತರ ಇತ್ತು ಅಂದ್ರೆ ಆ ರೋಡಲ್ಲಿ ಹೋಗಕ್ಕೆ ಜನ ಭಯ ಪಡ್ತಾ ಇದ್ರು. ಅದನ್ನ ಬಾಣಸವಾಡಿ ಸೊಂಡಗುಪ್ಪ ತನಕ ನೀಟಾಗಿ ಕಾಂಕ್ರೀಟ್ ರೋಡ್ ಮಾಡ್ಕೊಟ್ಟಿದ್ದಾರೆ. ಈಗ ನಮ್ಮ ಕಾಲೋನಿಗೆ ಹತ್ತತ್ರ ನಾವು ಬುದ್ಧಿ ಕಣ್ಣಾಗಿಂದನೂ ಇಲ್ಲಿ ರಸ್ತೆನೇ ಇಲ್ಲ. ಇವತ್ತು ಇಲ್ಲಿ ಯಾವ ಗಾಡಿ ಬೇಕಾದ್ರೂ ಬಂದು ಗುಣಮಟ್ಟದ ಕಾರ್ಯ ಇದು ಮಾಡ್ಕೊಟ್ಟರು. 1 ಕೋಟಿ ಹೆಚ್ಚಿನದಾಗಿ ಅನುದಾನ ಹಾಕೊಟ್ಟಿದ್ರು. ಮತ್ತೆ ಇನ್ನ 50,000 ದೇವಸ್ಥಾನಕ್ಕೆ ಹಾಕೊಡ್ತಾ ಇದಾರೆ. ಇನ್ನು ನಮ್ಮ ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ನಾವೆಲ್ಲರೂ ಸಹಕಾರ ಮಾಡೋದು ನಮ್ಮ ಶ್ರೀನಿವಾಸಣ್ಣನ. ಖಂಡಿತ ಸರ್, ಇಲ್ಲಿ ಹತ್ತತ್ರ ಏನಿಲ್ಲ ಅಂದ್ರೂ ಕಾಲ್ದಾರಿ ಇತ್ತು.
ಅದನ್ನ ಒಂದು ಮಣ್ಣು ರೋಡ್ ಮಾಡಿದ್ರು. ಇಲ್ಲಿ ಕಾಂಕ್ರೀಟ್ ರೋಡು, ಇಲ್ಲಿ ನಮ್ಮ ಕಾಲೋನಿಗೆ ಏನೊಂದು 25-30 ಮನೆ ಇದ್ದಾವೆ. ಯಾವುದೇ ಪಕ್ಷ ಬಂದರೂ, ಯಾವುದೇ ಇದು ಮಾಡಿದ್ರು ಈ ಕಾಂಕ್ರೀಟ್ ಈ ಗುಣಮಟ್ಟದ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯನೇ ಆಗಿರಲಿಲ್ಲ. ನಮ್ಮ ಬಡವರ ಬಂಧು, ಯುವಕರ ಕಣ್ಮಣಿ, ಅಭಿವೃದ್ಧಿ ಹರಿಕಾರ N Srinivas ಅಣ್ಣನವರು ಇದಕ್ಕೆ ಪಣ ತೊಟ್ಟಿ ನಮ್ಮ CM ಗೌಡ್ರು ಮತ್ತು ವೀರಮರೇಗೌಡರು ಎಲ್ಲ ಕಾಂಗ್ರೆಸ್ ವತಿಯಿಂದ ಎಲ್ಲ ಕೇಳ್ಕೊಂಡಾಗ ಕಾರ್ಯಕ್ರಮ ಇದನ್ನ ಕಾಂಕ್ರೀಟ್ ರಸ್ತೆನ ಗುಣಮಟ್ಟವಾಗಿ ಮಾಡಿಕೊಟ್ಟಿದ್ದಾರೆ.
ಗಂಟೆಗಳು ಬಿಡ್ಕೊಂಡು ಇಲ್ಲಿ ಶಾಲಾ ಮಕ್ಕಳಿಗೆ ಆಗಲಿ, ಒಂದು ಕೃಷಿ ಚಟುವಟಿಕೆ ಆಗಲಿ ಓಡಾಡಕ್ಕೆ ಇಲ್ಲಿ ಆಗ್ತಿರ್ಲಿಲ್ಲ. ಇಲ್ಲ ಒಂದು ಓಡಾಡಕ್ಕೆ ಆಗ್ತಿಲ್ಲ ಅಂತ ಸ್ಥಿತಿಯಲ್ಲಿ ನಮ್ಮ ಶಾಸಕರನ್ನ ಕರೆದು ಇಲ್ಲಿ ಭೇಟಿ ಮಾಡಿಸಿ ಜಾಗ ತೋರಿಸಿದಾಗ ಅವರು ನಾನು ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು 1 ಕೋಟಿ ವೆಚ್ಚದಲ್ಲಿ ಇರುವ ಕಾಂಕ್ರೀಟ್ ರಸ್ತೆಯನ್ನು ಮಾಡಿರ್ತಾರೆ.
ಸರ್, ಮೊದಲಿಗೆ ನಮ್ಮ MLA ಶ್ರೀನಿವಾಸಣ್ಣವ್ರಿಗೆ, CM ಗೌಡ್ರು, ವೀರಮಾರೇಗೌಡರು, ನಮ್ಮ ಊರಿನ ನಮ್ಮ ಮುಖಂಡರುಗಳಿಗೆ ನಮಸ್ಕಾರ ಹೇಳ್ತಾ, ಗ್ರಾಮಸ್ಥರಿಗೂ ನಮಸ್ಕಾರ ಹೇಳ್ತಾ, MLAರು ಇದು ಸುಮಾರು 40 ವರ್ಷದಿಂದ ಇದು ಅಭಿವೃದ್ಧಿ ಆಗಿರಲಿಲ್ಲ. ಈ ರಸ್ತೆನ ಅಭಿವೃದ್ಧಿ ಮಾಡಿದ್ದಾರೆ. CC ರಸ್ತೆ ಮಾಡ್ತೀನಿ ಅಂತ ಬಂದು ಅಲ್ಲಿ ಒಂದು 2 ತಿಂಗಳ ಮುಂಚೆ ಪೂಜೆ ಆಗಿತ್ತು. ಅಲ್ಲಿ ಮುಂದೆ ತೊರೆರುದ್ರ ಸ್ವಾಮಿ ದೇವಸ್ಥಾನ ಇದೆ. ಅದಕ್ಕೂ ಲಾಸ್ಟ್ ಟೈಮ್ ಒಂದ್ಸರಿ ಇಂಜಿನಿಯರ್ ಬಂದು ನಾವೇ ಇದನ್ನ ಮಾಡಿದ್ದು. ಎಲ್ಲ ರೆಡಿ ಮಾಡಿ ಇದನ್ನೊಂದು 50% ಮಾಡಿದ್ದಾರೆ. ಇನ್ನ 50% ಬಾಕಿ ಇದೆ. ಡ್ರೈನೇಜ್ ಮಾಡಬೇಕು, ಸಣ್ಣ ಪುಟ್ಟ ಎಲ್ಲ ಇನ್ನ ರೆಡಿ ಮಾಡಬೇಕು, ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
20 ಮನೆಗೆ ನಮ್ಗೆ ಭಾಳ ತೊಂದರೆ ಆಗಿತ್ತು. ಗಾಡಿ, ಬೈಕು, 4 ವೀಲರು, 2 ವೀಲರ್ ಓಡಾಡಕ್ಕೆ ಆಗ್ತಿರ್ಲಿಲ್ಲ. ಆವಾಗಿಂದ ಒಂದು 20 ವರ್ಷದಿಂದ ಭಾರಿ ತೊಂದರೆ ಕಟ್ಕೊಂಡಿದ್ದು. ಇವಾಗ ಇರೋದ್ರಲ್ಲಿ ಪರವಾಗಿಲ್ಲ, ಎಲ್ಲ ಅನುಕೂಲವಾಗಿದೆ.
ರಸ್ತೆ ಎಷ್ಟು ವರ್ಷಗಳಿಂದ ಇರ್ಲಿಲ್ಲ?
ಸುಮಾರು ವರ್ಷಗಳಿಂದ ಇರಲಿಲ್ಲ ಸರ್ ನಮ್ಗೆ ರಸ್ತೆ. ಇವಾಗ ಒಂದು 15-20 ವರ್ಷದಿಂದ ಈಚೆಗೆ ಸ್ವಲ್ಪ ಮಣ್ಣು ರಸ್ತೆ ಇತ್ತು. ಆಮೇಲೆ ಇವಾಗ ಕಾಂಕ್ರೀಟ್ ರಸ್ತೆ ಆಗೈತೆ.
ಶಾಸಕರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳ್ತೀರಾ?
ಶಾಸಕರ ಬಗ್ಗೆ ಹೇಳ್ಬೇಕಂತ ಏನಿಲ್ಲ ಸರ್, ತುಂಬಾ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ. ಹಾಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಮ್ಮ ಅಭಿಪ್ರಾಯ.
ಮುಂದಿನ ದಿನಗಳಲ್ಲಿ ಅವ್ರಿಗೆ ಸರ್ಕಾರ ಇರುತ್ತೆ?
ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳ ಮೇಲೆ ಈಗಿನ ಜನರೇಷನ್ ಯಾವ ತರ ಡಿಪೆಂಡ್ ಆಗುತ್ತೆ ಹೇಳಕ್ ಬರಲ್ಲ ಸರ್ ಅದು. ಈಗಿನ ಅಭಿವೃದ್ಧಿ ನೋಡಿದ್ರೆ ಮುಂದೆ ಅವರೇ ಈ ಜಾಗದಲ್ಲಿ ಇರ್ಬೋದು ಅನ್ಸುತ್ತದೆ ನಮ್ಮ ಅನಿಸಿಕೆ ಪ್ರಕಾರ. ಇರ್ಬೇಕು ಅಂತಾನೂ ನಮ್ಮ ಆಸೆ.